ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜು ಕೆ ಬಿ. ಮತ್ತೊಮ್ಮೆ Doctor Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಮತ್ತೊಂದು ಚಾಪ್ಟರ್ನ ನಿಮ್ಗೆ ವಿವರಣೆ ಮಾಡಕ್ ಬಂದಿದ್ದೀನಿ. ಈ ವಿವರಣೆ ಬಗ್ಗೆ ನಿಮಗೆ ಬಹುತೇಕವಾಗಿ ಆಸಕ್ತಿ ಇದೆ ಅಂತ ಅನ್ಕೊಂಡಿದ್ದೀನಿ. ಆ ಹಿನ್ನೆಲೆಯಲ್ಲಿ ನೀವು ಒಂದು ನೋಟ್ ಬುಕ್ ಅನ್ನ ತೆಗೆದುಕೊಂಡು ನಾನು ಹೇಳ್ತಕ್ಕಂಥ ಪಾಯಿಂಟ್ಗಳನ್ನ ನೋಟ್ ಮಾಡ್ತಾ ಹೋದ್ರೆ ನಿಮ್ಗೆ ಎಕ್ಸಾಮ್ ದೃಷ್ಟಿಯಲ್ಲಿ ಬಹುತೇಕ ಉಪಯೋಗ ಆಗುತ್ತೆ. ಅದನ್ನ ಮಾಡ್ಕೊಳ್ತೀರಿ ಅಂತ ಅನ್ಕೊಳ್ತಾ ಈ ಒಂದು ವಿಡಿಯೋನಲ್ಲಿ ಈ ಚಾಪ್ಟರ್ನ ಆರಂಭ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಹೊಸ ಚಾಪ್ಟರ್ ಯಾವ್ದಪ್ಪ ಅಂತ ಹೇಳಿದ್ರೆ ನಂಬಿ ಕೆಟ್ಟವರಿಲ್ಲವೋ ಮಣ್ಣನ್ನು ಅಂತ. ಏನು ನಂಬಿ ಕೆಟ್ಟವರಿಲ್ಲವೋ ಮಣ್ಣನ್ನು? ಈ ಒಂದು ಪಠ್ಯ ಭಾಗವನ್ನ ನಿಮ್ಗೆ ಹೇಳುವ ಮುನ್ನ ಒಂದು ಸಣ್ಣ ಈ ಒಂದು ಲೇಖಕರ ಪರಿಚಯವನ್ನ ಮಾಡ್ಕೊಳ್ಳೋಣ ಅಂತಕ್ಕಂಥದ್ದು. ರಘುನಾಥ ಚಾಹ ಅವರು ಮೂಲತಃ ತುಮಕೂರು ಜಿಲ್ಲೆಯ ಹರಳಾಪುರದವರು. ಇವರ ಪೂರ್ಣ ಹೆಸರು ಚೆನ್ನಿಗರಾಯಪ್ಪ ಹರಳಾಪುರ ರಘುನಾಥ ಎಂಬುದಾಗಿ. ಸರಿ, ಇವರು ಬಹುತೇಕವಾಗಿ ಈ ಒಂದು ಸಾಹಿತ್ಯ ಕ್ಷೇತ್ರದಲ್ಲಿ ಗುರುತಿಸಿಕೊಂಡಿದ್ದಾರೆ ಅಂದ್ರೆ ಹಲವಾರು ಪತ್ರಿಕೆಗಳಲ್ಲಿ ಕೆಲಸವನ್ನು ಮಾಡಿದ್ದಾರೆ, ಮ್ಯಾಗಝಿನ್ಗಳಲ್ಲಿ ಕೆಲಸವನ್ನು ಮಾಡಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಜನಿಸ್ತಕ್ಕಂಥ ಇವರು ನಮ್ಮೊಟ್ಟಿಗೆ ಇಂದು ಇದ್ದಾರೆ. ಲೇಖಕರ ಪರಿಚಯವನ್ನ ನಾನು ಹೆಚ್ಚು ಹೇಳೋದಿಲ್ಲ, ನೀವೇ ಓದ್ಕೊಳ್ಳಿ. ನಾನು ನೇರವಾಗಿ ಈ ವಿಡಿಯೋದಲ್ಲಿ ನಂಬಿ ಕೆಟ್ಟವರಿಲ್ಲವೋ ಮಣ್ಣನ್ನು ಅಂತಕ್ಕಂಥ ಒಂದು ಚಾಪ್ಟರ್ಗೆ ಹೋಗ್ತಾ ಇದ್ದೀನಿ. ಬಹುತೇಕವಾಗಿ ನಂಬಿ ಕೆಟ್ಟವರಿಲ್ಲವೋ ಮಣ್ಣನ್ನು ಅನ್ನುವಂತ ಸಂದರ್ಭದಲ್ಲಿ ನಿಮ್ಗೆ ಮೇಲೆ ಅನ್ಸುತ್ತೆ, ಮಣ್ಣನ್ನ ನಂಬಿದ್ರೆ ಕೆಟ್ಟವ್ರು ಇಲ್ವೇನೋ, ಅಂದ್ರೆ ಹಾಳಾದವ್ರು ಇಲ್ವೇನೋ ಅಂತ ಅನ್ಸುತ್ತೆ. ಆದ್ರೆ ಇಡೀ ಲೇಖನದಲ್ಲಿ ಮಣ್ಣನ್ನ ನಂಬಿ ಕೆಟ್ಟವ್ರ ಬಗ್ಗೆನೂ ಹೇಳ್ತಾ ಇದ್ದಾರೆ, ಅಂದ್ರೆ ಹಾಳಾದವ್ರ ಬಗ್ಗೆನೂ ಹೇಳ್ತಾ ಇದ್ದಾರೆ. ಮಣ್ಣನ್ನೇ ನಂಬಿ ಬದುಕನ್ನ ಎಷ್ಟು ಹಸನು ಮಾಡ್ಕೊಳ್ಬೇಕು ಅಂತ ಹೋದ್ರು ಅದಾಗದೇ ಇರತಕ್ಕಂಥವ್ರನ್ನು ಕೂಡ ಇಲ್ಲಿ ನಮ್ ಕಟ್ಕೊಟ್ಟಿದ್ದಾರೆ. ಮಣ್ಣನ್ನ ನಂಬಿ ಬದುಕನ್ನು ಕಟ್ಕೊಂಡವ್ರನ್ನು ಕೂಡ ಇಲ್ಲಿ ಹೇಳ್ಕೊಟ್ಟಿದ್ದಾರೆ. ಹಾಗಾದ್ರೆ ಈ ಎರಡೂ ರೀತಿಯಲ್ಲಿ, ಅಂದ್ರೆ ಮಣ್ಣನ್ನ ನಂಬಿ ಹಾಳಾದವರು, ಮಣ್ಣನ್ನ ನಂಬಿ ಬದುಕ್ತವ್ರು, ಈ ಎರಡೂ ರೀತಿಯ ವಿವರಣೆಗಳನ್ನ ನಾನು ಈ ಲೇಖನದಲ್ಲಿ ರಘುನಾಥ ಅವರ ಹಿನ್ನೆಲೆಯಲ್ಲಿ ನಿಮ್ಗೆ ಹೇಳ್ಕೊಡ್ತಾ ಹೋಗ್ತೀನಿ. ಬನ್ನಿ ಹೋಗೋಣ. ಅದಕ್ಕೂ ಮುನ್ನ ನೀವೇನಾದ್ರು ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಎಲ್ಲಾ ಈ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮಗೆ ಬಂದು ತಕ್ಷಣದಲ್ಲಿ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ನ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಗೆ ನಾನು ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳು ಬಂದು ತಕ್ಷಣ ತಲುಪ್ತವೆ. ಜೊತೆಗೆ ಒಂದು ವಿಚಾರನ ನಿಮ್ ಜೊತೆ ಹಂಚ್ಕೊಳ್ಬೇಕಾಗಿದೆ. ನನ್ನ ಚಾನಲ್ ನಲ್ಲಿ ಜಾಯಿನ್ ಬಟನ್ ಬಂದಿದೆ, ಅದು ಮೆಂಬರ್ಶಿಪ್ ಬಟನ್. ನೀವು ಅದನ್ನ ಕ್ಲಿಕ್ ಮಾಡಿ ಮೆಂಬರ್ ಆಗುವುದರ ಮೂಲಕ ನಾನು ಮಾಡ್ತಕ್ಕಂಥ ಒಂದು ಅಡ್ವಾನ್ಸ್ಡ್ ವಿಡಿಯೋಗಳು, ಅಂದ್ರೆ ಮೆಂಬರ್ಗೆ ಅಂತ ಮಾಡ್ತಕ್ಕಂಥ ಅಡ್ವಾನ್ಸ್ಡ್ ವಿಡಿಯೋಗಳನ್ನ ನೀವು ತಕ್ಷಣ ಪಬ್ಲಿಕ್ ಆಗುವ ಮುನ್ನವೇ ನೋಡ್ಬೋದು. ಮಾಡ್ಕೊಳ್ತೀರಿ ಅಂತ ಅನ್ಕೊಳ್ತಾ ವಿಡಿಯೋ ಆರಂಭ ಮಾಡ್ತಾ ಇದ್ದೀನಿ. ಬನ್ನಿ ಹೋಗೋಣ. ಇಲ್ಲಿ ಮೊದಲ ಬಾರಿಗೆ ಲೇಖಕರು ಹಿರಣ್ಯಾಕ್ಷನ ಪಾತ್ರವನ್ನು ತರುವ ಮೂಲಕ ಪರಿಚಯಿಸ್ತಿದ್ದಾರೆ. ಈ ಒಂದು ಪುರಾಣದ ಹಿರಣ್ಯಾಕ್ಷ ಅಂತಕ್ಕಂಥ ಒಂದು ಪಾತ್ರ ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಆತ ಈ ಭೂಮಿಯ ಆಸೆಯಿಂದ ಮೀನ್ಸ್ ಭೂದೇವಿಯನ್ನ ಅಟ್ಟಿಸಿಕೊಂಡು ಹೋಗುವ ಸಂದರ್ಭ ಇದೆ. ಅಂದ್ರೆ ಭೂಮಿಯ ಒಡೆತನವನ್ನ ನಾನು ಸಾಧಿಸಬೇಕು ಅಂತೇಳಿ ಭೂದೇವಿಯನ್ನ ಹಟ್ಟಾಡ್ಸೋದು ನಿಮ್ಗೆ ಗೊತ್ತೇ ಇದೆ. ಆ ಸಂದರ್ಭದಲ್ಲಿ ನಾರಾಯಣ ಮೀನ್ಸ್ ವಿಷ್ಣು ವರಹ ವೇಷಧಾರಿಯಾಗಿ ಈ ಒಂದು ಹಿರಣ್ಯಾಕ್ಷನನ್ನ ಸಂಹರಿಸಿ ಭೂದೇವಿಯ ಸಂಕಟವನ್ನ ಪರಿಹರಿಸೋದನ್ನ ನಾವು ನೋಡ್ತೀವಿ. ಅಲ್ಲಿಂದ ಆರಂಭ ಮಾಡ್ತಾರೆ ಈ ಒಂದು ಭೂಮಿಯ ಬಗ್ಗೆ ಅಂತಕ್ಕಂಥದ್ದು. ಅಂದ್ರೆ ಭೂದೇವಿ ಅಂತ ಹೇಳಿದ್ರೆ ಭೂಮಿಯ ಬಗ್ಗೆ ಅಂತಕ್ಕಂಥದ್ದು. ಸರಿ, ಮುಂದುವರೆದು ಇವ್ರು ಹೇಳ್ತಾರೆ, ಚಂದವಳ್ಳಿಯ ತೋಟದಿಂದ ಪೃಥ್ವಿ ಸಿನಿಮಾದವರೆಗೆ. ಅಂದ್ರೆ ಚಂದವಳ್ಳಿಯ ತೋಟ ಅನ್ನೋದು ಸಿನಿಮಾ, ಪೃಥ್ವಿ ಅನ್ನೋದು ಸಿನಿಮಾನೇ. ಈ ಎರಡು ಸಿನಿಮಾಗಳ ನಡುವಿನ ಅಂತರವನ್ನ, ಚಂದವಳ್ಳಿಯ ತೋಟದಿಂದ ಪೃಥ್ವಿ ಸಿನಿಮಾದವರೆಗೆ ಇರ್ತಕ್ಕಂಥ ನಡುವಿನ ಅಂತರದಲ್ಲಿ ಏನೇನಾಯ್ತು, ಯಾವ್ಯಾವ ಸಿನಿಮಾಗಳು ಬಂದೋ, ಯಾವ್ಯಾವ ಸಿನಿಮಾಗಳು ಈ ಒಂದು ಭೂಮಿಯ ಬಗ್ಗೆ ವ್ಯಾಮೋಹವನ್ನ ವ್ಯಕ್ತಪಡಿಸ್ತೋ, ಆ ಒಂದು ಸಿನಿಮಾಗಳಲ್ಲಿ ಅಲ್ಲಿನ ಒಂದು ನಾಯಕರು ಭೂಮಿಯ ಬಗ್ಗೆ ಯಾವ ಪ್ರೀತಿಯನ್ನ ಹೊಂದಿದರು, ಜೊತೆಗೆ ಅಲ್ಲಿ ಪ್ರೀತಿಯನ್ನ ಹೊಂದಿದ್ದಂತ ಸಂದರ್ಭದಲ್ಲಿ ಅವರು ಹೇಗೆ ಭೂಮಿಯನ್ನ ಹೊಂದದೇನೆ ಅಂತ್ಯವನ್ನ ಕಂಡ್ರು, ಈ ತರ ಎಲ್ಲ ಒಂದು ಪರಿಣಾಮಗಳನ್ನ ಈ ಒಂದು ಲೇಖನದಲ್ಲಿ ನಮ್ಗೆ ಸೂಚಿಸೋಕೆ ಹೋಗ್ತಾರೆ. ಅದು ಚಂದವಳ್ಳಿಯ ತೋಟದಿಂದ ಪೃಥ್ವಿ ಸಿನಿಮಾದವರೆಗೆ, ಇದು ನಿಮ್ಗೆ ಗೊತ್ತಿರ್ಲಿ. ಹಾಗಾದ್ರೆ ಮೊದಲನೇದಾಗಿ ಇವ್ರು ಹೇಳ್ತಾರೆ, ಭೂಮಿ ಅಂದ ತಕ್ಷಣ ನಮ್ಗೊಂದು ಕಲ್ಪನೆ ಇದೆ ಅಂತ. ಏನದು? ಭೂಮಿಯನ್ನ ಭೂಮ್ತಾಯಿ, ಭೂತಾಯಿ, ಭೂದೇವಿ ಎಂಬುದಾಗೆಲ್ಲ ನಾವು ಸಂಬೋಧಿಸ್ತಾ ಇರ್ತೀವಿ. ಅಂದ್ರೆ ಈ ಭೂಮಿಯ ಬಗ್ಗೆ ನಮ್ಗೆ ಅಗಾಧವಾದಂತ ಪ್ರೀತಿ ಇದೆ ಅಂತಕ್ಕಂಥದ್ದನ್ನ ಇಲ್ಲಿ ಹೇಳ್ತಾ ಹೋಗ್ತಾರೆ. ಹಾಗೆ ಇರುವಂತ ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ, ಭೂಮಿ ಅಂದ ತಕ್ಷಣದಲ್ಲಿ ನಮ್ಮ ಭಾವಕೋಶದಲ್ಲಿ ಹಲವಾರು ವಿಚಾರಗಳು ಮೂಡ್ತವೆ. ಅದೇನಪ್ಪಾ ಅಂತ ಹೇಳಿದ್ರೆ, ಭೂಮಿ ತಾಯಿಯ ಚೊಚ್ಚಲ ಮಗ ನೆಚ್ಚಿದ ಮಣ್ಣು ಅಂತಕ್ಕಂಥ ಒಂದು ಭಾವ ಬರುತ್ತೆ. ನಂತರದಲ್ಲಿ ಕನ್ನಡದ ಅನನ್ಯತೆಯನ್ನು ಈ ಭೂಮಿಯಿಂದ ನೋಡ್ತೀವಿ, ಕರ್ನಾಟಕ ಇದೆ. ನಂತರದಲ್ಲಿ ಈ ನಾಡು ನುಡಿಯ ಅಗ್ಗಳಿಕೆಯನ್ನು, ಹೆಗ್ಗಳಿಕೆಯನ್ನು ಭೂಮಿಯಿಂದ ನೋಡ್ತೀವಿ. ಅಂದ್ರೆ ಈ ನಾಡಿನ ಹೆಸರಿನಿಂದ ನೋಡ್ತೀವಿ, ಅಂದ್ರೆ ಅದು ಭೂಮಿಯಾಗಿದೆ. ನಂತರದಲ್ಲಿ ಹುಟ್ಟಿಗೆ ಕಾರಣ ಆಗ್ತಕ್ಕಂಥದ್ದು ಈ ಭೂಮಿ ಅಂತ ಬಯಸ್ತೀವಿ, ಈ ಭೂಮಿಯನ್ನ ಆ ಹಿನ್ನೆಲೆಯಲ್ಲಿ ನಾವು ನೋಡ್ತೀವಿ. ಇನ್ನು ಸಾವಿಗೆ ವೇದಿಕೆಯಾಗುವ ಈ ಭೂಮಿಯನ್ನ ನೋಡ್ತೀವಿ, ಸಾವಿನ ಸಂದರ್ಭದಲ್ಲೂ ಭೂಮಿಯನ್ನ ಹೊರತುಪಡಿಸೋದಿಲ್ಲ ನಾವು. ಹಾಗಾದ್ರೆ ಈ ಭೂಮಿ ಅಂತಕ್ಕಂಥದ್ದು ಒಂದು ತಾಯಿ ರೂಪ, ಒಂದು ದೇವಿ ರೂಪ ಆಗಿದೆ ಅಂತಕ್ಕಂಥದ್ದು. ಅಂದ್ರೆ ಮಾತೃ ರೂಪದಲ್ಲೂ ನೋಡ್ತೀವಿ, ದೈವದ ರೂಪದಲ್ಲೂ ಕೂಡ ನಾವು ಭೂಮಿಯನ್ನ ನೋಡ್ತೀವಿ. ಇವೆರಡನ್ನು ಕೂಡ ನಮ್ಗೆ ಮಾತೃ ಮತ್ತು ದೈವದ ರೂಪದಲ್ಲಿ ನೋಡ್ತಕ್ಕಂಥ ಈ ಭೂಮಿಯ ಬಗ್ಗೆ ನಾವು ಅಗಾಧವಾದಂತ ಪ್ರೀತಿಯನ್ನ ಬೆಳೆಸ್ಕೊಂಡಿದೀವಿ ಅಂತಕ್ಕಂಥ ಹೇಳ್ತಾನೆ ಮುಂದುವರಿಸ್ತಾರೆ. ಇಡೀ ಜೀವಮಾನವನ್ನ ನೂಕ್ತಂಥ ಮನುಷ್ಯರನ್ನ ಕೊನೆಗೆ ಮರಳಿ ಮಣ್ಣಿಗೆ ಅಂತ ಕರಿತೀವಿ. ಅಂದ್ರೆ ನಾವು ಮಣ್ಣಿಗೆ ಹೋಗ್ತೀವಿ, ನಾವು ಅಲ್ಲಿ ದಫನ್ ಆಗ್ತೀವಿ, ನಾವು ಅಲ್ಲಿ ಅಂತ್ಯವನ್ನ ಕಂಡುಕೊಳ್ತೀವಿ ಅಂತಕ್ಕಂಥದ್ದನ್ನ ಮರಳಿ ಮಣ್ಣಿಗೆ ಅನ್ನೋಕಂತ ಕಾನ್ಸೆಪ್ಟ್ ಅಲ್ಲಿ ನಾವು ನೋಡ್ತೀವಿ ಎಂಬುದಾಗಿ ಹೇಳ್ತಾ, ಈ ಮರಳಿ ಮಣ್ಣಿಗೆ ಅಂತಕ್ಕಂಥದ್ದನ್ನ ಭಿನ್ನವಾಗಿ ಏನಾದ್ರು ನೋಡ್ಬೋದಾ ಅಂದಾಗ ಬೇಂದ್ರೆ ಅವ್ರನ್ನ ನಮ್ಗೆ ನೆನಪು ಮಾಡ್ಕೊಡ್ತಾರೆ. ಬೇಂದ್ರೆ ಅವರು ಈ ಮಣ್ಣನ್ನ ಅಂದ್ರೆ ಮರಳಿ ಮಣ್ಣಿಗೆ ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಅನ್ನ ಭಿನ್ನವಾಗಿ ನೋಡಿದ್ರಂತೆ. ಅದ್ ಹೇಗಪ್ಪಾ ಅಂತ ಹೇಳಿದ್ರೆ, ಇವರು ಮಧುರ ಚೆನ್ನ ಅವರ ಅಂತ್ಯ ಸಂಸ್ಕಾರಕ್ಕೆ ಹೋಗಿದ್ದಂತ ಸಂದರ್ಭದಲ್ಲಿ ಅಂತ ಹೇಳಿದ್ರೆ ಚೆನ್ನಮಲ್ಲಪ್ಪ, ಈ ಚೆನ್ನಮಲ್ಲಪ್ಪ ಅವರ ಒಂದು ಅಂತ್ಯ ಸಂಸ್ಕಾರಕ್ಕೆ ಹೋದಂತ ಸಂದರ್ಭದಲ್ಲಿ, ಚೆನ್ನಮಲ್ಲಪ್ಪ ಅನ್ನೋದು ಹೆಸರು, ಮಧುರ ಚೆನ್ನ ಅನ್ನೋದು ಅವರ ಕಾವ್ಯನಾಮ. ಈ ಒಂದು ಚೆನ್ನಮಲ್ಲಪ್ಪ ಅವರ ಅಂತ್ಯ ಸಂಸ್ಕಾರಕ್ಕೆ ಹೋದಂತ ಸಂದರ್ಭದಲ್ಲಿ ಹೇಳ್ತಾರೆ, ಪ್ರತಿಯೊಬ್ರು ಕೂಡ ಅಂತ್ಯ ಸಂಸ್ಕಾರದ ಸಂದರ್ಭದಲ್ಲಿ ಮಣ್ಣನ್ನ ಹಾಕಿ ಆ ನಾವು ಇನ್ನು ಮುಗೀತು, ಈ ವ್ಯಕ್ತಿಯ ಆ ಒಂದು ವಿಚಾರ ಮುಗೀತು, ಇಲ್ಲಿಗೆ ಅವನ ಅಂತ್ಯ ಆಯ್ತು ಅಂತ ಹೇಳ್ಬಿಡ್ತೀವಂತೆ. ಆದ್ರೆ ವೈದಿಕರಾದಂತಹ ಬೇಂದ್ರೆ ಅವರು ಈ ಚೆನ್ನಮಲ್ಲಪ್ಪ ವೀರಶೈವರಾಗಿದ್ರು. ಇವರ ಅಂತ್ಯ ಸಂಸ್ಕಾರಕ್ಕೆ ಹೋಗಿದ್ದಂತ ಸಂದರ್ಭದಲ್ಲಿ ಆ ಮಣ್ಣನ್ನ ಹಾಕುವ ಸಂದರ್ಭದಲ್ಲಿ ಈ ಬೇಂದ್ರೆ ಅವರು ಒಂದು ಉಚ್ಚಾರವನ್ನ ಮಾಡಿದ್ರಂತೆ, ಒಂದು ಪದವನ್ನ ಸಂಬೋಧಿಸಿದ್ರಂತೆ. ಅದೇನಪ್ಪಾ ಅಂತ ಹೇಳಿದ್ರೆ, ಚೆನ್ನಮಲ್ಲಪ್ಪನನ್ನ ನಾವು ಹುಗಿದಿಲ್ಲ, ಮೀನ್ಸ್ ಹೂತಿಲ್ಲ, ಬಿತ್ತಿದ್ದೇವೆ ಅಂದ್ರಂತೆ. ಆ ಕಾನ್ಸೆಪ್ಟ್ ನೋಡಿ, ಹುಗಿದಿಡುವುದು ಅಂತ ಹೇಳಿದ್ರೆ ಹೂಳುವುದು, ಮತ್ತೆ ಬಿತ್ತುವುದು. ಹೂಳುವುದು ಅಂತ ಹೇಳಿದ್ರೆ ಅಲ್ಲಿಗೆ ಮುಗೀತು. ಬಿತ್ತುವುದು ಅಂದ್ರೆ ಮತ್ತೆ ಅದು ಮೊಳಕೆಯನ್ನ ಒಡೆಯುತ್ತೆ, ಮತ್ತೆ ಸೃಷ್ಟಿಯಲ್ಲಿ ಅದು ಮತ್ತೆ ಜಾಗವನ್ನ ಪಡ್ಕೊಳ್ಳುತ್ತೆ ಅನ್ನುವ ಕಾನ್ಸೆಪ್ಟ್. ಅಂತ ಹೇಳಿದ್ರೆ ಭೂಮಿ ಅಂತಕ್ಕಂಥದ್ದು ಯಾವತ್ತೂ ಕೂಡ ಅಂತ್ಯವನ್ನ ಕಾಣಿಸೋದಿಲ್ಲ, ಮತ್ತೆ ಹುಟ್ಟನ್ನ ಕಾಣಿಸಿಕೊಳ್ಳುತ್ತದೆ ಅಂತಕ್ಕಂಥದ್ದು. ಹುಟ್ಟಿಗೆ ಎಲ್ಲೋ ಒಂದು ಕಡೆ ಅದು ಸಾಕಾರ ಆಗ್ಬಲ್ಲದು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಭೂಮಿಯ ಮಹತ್ವವನ್ನ ಹೇಳೋಕೆ ಬೇಂದ್ರೆ ಅವರು ಈ ಸಂದರ್ಭದಲ್ಲಿ ಈ ಮಾತನ್ನ ಹೇಳ್ತಾರೆ ಎಂಬುದಾಗಿ ರಘುನಾಥ ಚ ಅವರು ನಮ್ಗೆ ಇಲ್ಲಿ ಹೇಳ್ಕೊಡ್ತಾರೆ. ಹಾಗಾದ್ರೆ ಇಂಥವ್ರು ನಾವು ಭೂಮಿಯನ್ನ ಮಾತೃರೂಪವಾಗಿಯೂ ಭೂಮಿಯನ್ನ ದೈವ ರೂಪಿಯಾಗಿಯೂ ನೋಡ್ತಾನೆ ಬರ್ತಾ ಇದೀವಿ ಅಂತಕ್ಕಂಥದ್ದನ್ನ ಹೇಳಿ ಮುಂದುವರೆದು ಸಿನಿಮಾಗಳಿಗೆ ಬಂದ್ಬಿಡ್ತಾರೆ. ಅಂದ್ರೆ ಚಂದವಳ್ಳಿಯ ತೋಟದಿಂದ ಪೃಥ್ವಿಯವರೆಗೆ ಅಂತ ಹೇಳಿದ್ವಲ್ಲ, ಆ ಸಿನಿಮಾಗಳಿಗೆ ಬಂದ್ಬಿಡ್ತಾರೆ. ನಾನೀಗ ಒಂದೊಂದು ಸಿನಿಮಾಗಳ ಬಗ್ಗೆನೂ ನಿಮ್ಗೆ ಹೇಳ್ತಾ ಹೋಗ್ತೀನಿ, ನೀಟಾಗಿ ಗಮನವಿಟ್ಟು ಕೇಳಿಸ್ಕೊಳ್ಳಿ, ಎಲ್ಲೂ ಸ್ಕಿಪ್ ಮಾಡಿ ನೋಡ್ಬೇಡಿ. ಸ್ಕಿಪ್ ಮಾಡಿ ನೋಡಿದ್ರೆ ನಿಮ್ಗೆ ಕಂಪ್ಲೀಟ್ ಅರ್ಥ ಆಗೋದಿಲ್ಲ ಅಂತಕ್ಕಂಥದ್ದು. ಬನ್ನಿ ಹಾಗಾದ್ರೆ ಹೋಗೋಣ. ಮೊದಲನೇದಾಗಿ ನಾನು ಟಿ ವಿ ಸಿಂಗ್ ಠಾಕೂರ್ ನಿರ್ದೇಶನದ ಚಂದವಳ್ಳಿಯ ತೋಟವನ್ನ ತಗೊಳ್ತಾ ಇದ್ದೀನಿ. ಚಂದವಳ್ಳಿಯ ತೋಟ ಅಂದ ತಕ್ಷಣದಲ್ಲಿ ನಮಗೆ ನೆನಪು ಬರಬೇಕು ಚಿತ್ರದುರ್ಗ ಅಂತ. ಚಿತ್ರದುರ್ಗದಲ್ಲಿ ಇರ್ತಕ್ಕಂಥ ಚಂದವಳ್ಳಿಯ ತೋಟವನ್ನ ನಾವಿಲ್ಲಿ ನೆನ್ಸ್ಕೊಳ್ಳೋದಾದ್ರೆ, ಈ ಚಂದವಳ್ಳಿಯ ತೋಟ ಅಂತಕ್ಕಂಥದ್ದನ್ನ ಟಿ ವಿ ಸಿಂಗ್ ಠಾಕೂರ್ ನಿರ್ದೇಶನದಲ್ಲಿ ಸಿನಿಮಾವನ್ನ ಮಾಡ್ಲಾಯ್ತು. ಈ ಸಿನಿಮಾವನ್ನ ತರಾಸು ಅವರ ಒಂದು ಚಂದವಳ್ಳಿಯ ತೋಟ ಅಂತಕ್ಕಂಥ ಕಾದಂಬರಿಯಲ್ಲೇ ಆಯ್ಕೆ ಮಾಡಿ ಮಾಡ್ಲಾಗಿದೆ. ಹಾಗಾದ್ರೆ ತರಾಸು ಅವರು ಬರೆದಂತ ಈ ಚಂದವಳ್ಳಿಯ ತೋಟವನ್ನ ಸಿನಿಮಾ ಮಾಡೋದು ಅಂತ ಹೇಳಿದ್ರೆ, ಈ ಸಿನಿಮಾದಲ್ಲಿ ಒಂದು ಪಾತ್ರವನ್ನ ಸೃಷ್ಟಿಸಲಾಗಿದೆ. ಆ ಪಾತ್ರ ಯಾವ್ದಪ್ಪ ಅಂತ ಹೇಳಿದ್ರೆ ಶಿವನಂಜೇಗೌಡ ಅಂತಕ್ಕಂಥದ್ದು. ಶಿವನಂಜೇಗೌಡನ ಪಾತ್ರವನ್ನ ಬಹಳ ಅದ್ಭುತವಾಗಿ ಸೃಷ್ಟಿಸಲಾಗಿದೆ. ಆ ಶಿವನಂಜೇಗೌಡ ಅಂತಕ್ಕಂಥವನಿಗೆ ಈ ಒಬ್ಬ ಅಲ್ಲಿಯ ಅಮಲ್ದಾರ ಒಂದು ಹೀಯಾಳಿಕೆಯ ಮಾತನ್ನ ಹೇಳ್ಬಿಟ್ಟಂತೆ. ಏನಂತ ಹೇಳಿದ್ರೆ, ಈ ಭೂಮಿಯಲ್ಲಿ, ಈ ಕಲ್ಲು ಭೂಮಿಯಲ್ಲಿ, ಈ ಬೆಟ್ಟ ಗುಡ್ಡಗಳಲ್ಲಿ ನಾವು ಕೃಷಿ ಮಾಡಕ್ಕಾಗತ್ತಾ?
ನಾವು ಕೃಷಿ ಭೂಮಿಯನ್ನ ಮಾಡಕ್ಕಾಗತ್ತಾ ಎಂಬುದಾಗಿ ಹೀಯಾಳಿಸ್ಬಿಟ್ನಂತೆ. ಅಂತಹ ಸಂದರ್ಭದಲ್ಲಿ ಶಿವನಂಜೇಗೌಡರು ಅದನ್ನ ಚಾಲೆಂಜ್ ಆಗಿ ತೆಗೆದುಕೊಂಡು ಇಡೀ ಬೆಟ್ಟಗುಡ್ಡಗಳನ್ನ ಕಡಿದು ಒಂದು ಚಂದವಳ್ಳಿಯ ತೋಟವನ್ನಾಗಿ ಮಾಡಿದ್ರಂತೆ. ಅಂದ್ರೆ ಅದ್ಭುತವಾದ ತೋಟವನ್ನ ನಿರ್ಮಿಸಿದ್ರಂತೆ. ಪ್ರತಿಯೊಬ್ಬರು ಇಷ್ಟಪಡ್ತಕ್ಕಂಥ ತೋಟ ಅದು. ಅಂಥ ಒಂದು ತೋಟವನ್ನ ನೋಡಿದಂತ ತಾರಸು ಅವರು ಒಂದು ಕಾದಂಬರಿಯನ್ನೇ ಬರೆದ್ರು. ನಿಮ್ಗೆ ಗೊತ್ತಿದೆ, ಚಂದವಳ್ಳಿ ತೋಟದಾಗೆ ನಾನು ನೀನು ಅಂತ ಒಂದು ಹಾಡು ಇದೆ. ಆ ಒಂದು ಹಾಡಿನ ರೀತಿನಲ್ಲಿ ಅಷ್ಟು ಸುಂದರವಾಗಿದೆ ಆ ಒಂದು ತೋಟ. ಆ ತೋಟದ ಬಗ್ಗೆ ಇಷ್ಟೊಂದು ಪ್ರೀತಿಯನ್ನ ಬೆಳೆಸ್ಕೊಂಡಂತ ಶಿವನಂಜೇಗೌಡರು ತೋಟವನ್ನ ಉಳಿಸ್ಕೊಂಡ್ರ? ಉಳಿತಾ ಆ ತೋಟ ಅಂತ ಹೇಳಿದ್ರೆ ಕೊನೆಗೆ ಆ ತೋಟ ಉಳಿಲೇ ಇಲ್ಲ. ಅವ್ರ ಪಾಲಿಗೆ ಆ ತೋಟ ಅವ್ರದ್ದಾಗ್ಲಿಲ್ಲ. ಯಾವ ಯಾವುದೋ ಕುತಂತ್ರಗಳಲ್ಲಿ ಆ ತೋಟ ತನ್ನಿಂದ ದೂರ ಆಯ್ತು, ಅದು ಸ್ವಾರ್ಥಿಗಳ ಪಾಲಾಯ್ತು ಎಂಬುದಾಗಿ ಲೇಖಕರು ಇಲ್ಲಿ ಹೇಳ್ತಾ ಹೋಗ್ತಾರೆ. ಅಂದ್ರೆ ತೋಟದ ಬಗ್ಗೆ ಅಭೂತವಾದಂತಹ ಒಂದು ಪ್ರೀತಿಯನ್ನ ಬೆಳೆಸ್ಕೊಂಡು ತನ್ನ ಶಕ್ತಿ ಮೀರಿ ತೋಟವನ್ನ ನಿರ್ಮಿಸಿದಂತ ಶಿವನಂಜೇಗೌಡರಿಗೆ ಕೊನೆಯಲ್ಲಿ ಆ ಒಂದು ಭೂಮಿಯೇ ಸಿಗ್ಲಿಲ್ಲ. ಮತ್ತೆ ಇನ್ನೊಂದು ಸಿನಿಮಾವನ್ನ ನಮ್ಗೆ ಇಲ್ಲಿ ನೆನಪು ಮಾಡ್ಕೊಡ್ತಾರೆ. ಅದ್ಯಾವ್ದಪ್ಪ ಅಂತ ಹೇಳಿದ್ರೆ ಪಿ ಶೇಷಾದ್ರಿ ನಿರ್ದೇಶನದ ಬೆಟ್ಟದ ಜೀವ ಅಂತಕ್ಕಂಥ ಒಂದು ಸಿನಿಮಾ. ಬೆಟ್ಟದ ಜೀವ ನಿಮ್ಗೆಲ್ಲ ಗೊತ್ತಿದೆ ಅಲ್ವಾ, ಶಿವರಾಮ ಕಾರಂತರ ಒಂದು ಕಾದಂಬರಿ. ಈ ಕಾದಂಬರಿ ಹಾರ ಆಧಾರಿತ ಈ ಬೆಟ್ಟದ ಜೀವ ಏನಿದೆ ಇದನ್ನ ಸಿನಿಮಾ ಮಾಡ್ಲಾಯ್ತು. ಈ ಸಿನಿಮಾದಲ್ಲಿ ಒಂದು ಪಾತ್ರವನ್ನ ತರ್ತಾರೆ, ಅದು ಗೋಪಾಲಯ್ಯನ ಪಾತ್ರ ಅಂತಕ್ಕಂಥದ್ದು. ಗೋಪಾಲಯ್ಯನು ಕೂಡ ಈ ದಕ್ಷಿಣ ಕನ್ನಡದಲ್ಲಿ ಒಂದು ಭಾಗದ ಭೂಮಿಯನ್ನ ಕಂಪ್ಲೀಟ್ ಬೆಟ್ಟಗುಡ್ಡಗಳಲ್ಲೇ ಅದನ್ನೆಲ್ಲವನ್ನ ಕಡಿದು ಹಸನು ಮಾಡಿ ಒಂದು ತೋಟವನ್ನ ನಿರ್ಮಾಣ ಮಾಡ್ತಾನಂತೆ. ಅದೇ ಕಾನುಮೂಲೆ ಅಂತ ಕರೀತಾರೆ. ಕಾನುಮೂಲೆ ಅಂತಕ್ಕಂಥ ಒಂದು ತೋಟ. ಆ ತೋಟ ಅದ್ಭುತವಾಗಿ ಮೂಡಿ ಬಂತಂತೆ ಈ ಗೋಪಾಲಯ್ಯನ ಹಿನ್ನೆಲೆಯ. ಅಂದ್ರೆ ಏನು ಶಿವನಂಜೇಗೌಡ ನಿರ್ಮಾಣ ಮಾಡೋದು ಅದೇ ರೀತಿ ಅದು ಅಂತಕ್ಕಂಥದ್ದು. ಹೀಗೆ ಗೋಪಾಲಯ್ಯ ಪ್ರೀತಿಯಿಂದ ಆ ಒಂದು ತೋಟವನ್ನ ನಿರ್ಮಾಣ ಮಾಡಿ ಒಂದು ಸುಂದರ ಸ್ವರ್ಗದಂಥ ಒಂದು ಭೂಮಿಯನ್ನಾಗಿ ನಿರ್ಮಾಣ ಮಾಡದಂತೆ. ಆದ್ರೆ ಕೊನೆಗೆ ಇಲ್ಲೂ ಕೂಡ ಅದು ಒಂದು ರೆಸಾರ್ಟ್ ಆಗಿ ಬದಲಾಗುತ್ತೆ ಅಂತ ಹೇಳಿದ್ರೆ ಈ ಗೋಪಾಲಯ್ಯನಿಗೂ ಕೂಡ ತನ್ನ ಪ್ರೀತಿಯ ಭೂಮಿ ಸಿಗ್ಲೇ ಇಲ್ಲ. ಅಲ್ಲಿ ಶಿವನಂಜೇಗೌಡ ಅವ್ರಿಗೆ ಸಿಗ್ಲಿಲ್ಲ, ಇಲ್ಲಿ ಗೋಪಾಲಯ್ಯನಿಗೆ ಸಿಗ್ಲಿಲ್ಲ. ಈ ಎರಡೂ ರೀತಿಯಲ್ಲಿ ಸಿಗದೆ ಇರತಕ್ಕಂಥದ್ದನ್ನ ನಾವು ನೋಡ್ಬೋದು. ಮುಂದುವರೆದು ಹೇಳ್ತಾರೆ, ಈ ರೆಸಾರ್ಟ್ಗಳು ಮತ್ತೆ ಸ್ವಾರ್ಥಿಗಳ ಪಾಲಾದ್ರೆ ಅವ್ರು ಏನ್ ಮಾಡ್ತಾರೆ? ಬಹಳ ಹಿಂದೆ ಈ ರೆಸಾರ್ಟ್ಗಳು ಅನ್ನುವಂತ ಸಂದರ್ಭದಲ್ಲಿ ಒಂದು ಮಾತಿತ್ತು, ಅದು ಉಪಚಾರದ ಕೇಂದ್ರಗಳು ಅಂತ. ಆದ್ರೆ ಇಂದು ಅವು ವ್ಯವಹಾರದ ಕೇಂದ್ರಗಳಾಗ್ಬಿಟ್ಟಿವೆ ಅಂತಕ್ಕಂಥದ್ದು. ಸರಿ, ಹೀಗೆ ಒಂದು ಹಣದ ಹೊಳೆ ಅಲ್ಲಿ ಹರಿದು ಎಲ್ಲೋ ಒಂದ್ ಕಡೆ ವ್ಯವಹಾರಗಳ ಹಿನ್ನೆಲೆಯಲ್ಲಿ ನಾವು ರೆಸಾರ್ಟ್ಗಳನ್ನ ಇವತ್ತು ನೋಡ್ತಿದೀವಿ. ಈ ಉಪಚಾರದ ಹೆಸರಿನಲ್ಲಿ ಅವಿಲ್ಲ ಅಂತಕ್ಕಂಥದ್ದು ನಿಮ್ಗೆಲ್ಲ ಗೊತ್ತೇ ಇದೆ. ಇದನ್ನ ಲೇಖಕರು ಬಹಳ ಸೂಕ್ಷ್ಮವಾಗಿ ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ ಅಂತಕ್ಕಂಥದ್ದು. ಮುಂದುವರೆದು ಮತ್ತೊಂದು ಸಿನಿಮಾವನ್ನ ಪರಿಚಯ ಮಾಡ್ಕೊಡ್ತಾರೆ, ಅದು ಚೋಮನ ದುಡಿ ಅಂತಕ್ಕಂಥದ್ದು. ಚೋಮನ ದುಡಿಯಲ್ಲೂ ಕೂಡ ಒಂದು ಪಾತ್ರ ಬರುತ್ತೆ, ಅದು ಚೋಮ ಅಂತಕ್ಕಂಥದ್ದು. ಹಾಗಾದ್ರೆ ಚೋಮನ ದುಡಿಯಲ್ಲಿರ್ತಕ್ಕಂಥ ಒಂದು ಭೂಮಿಯ ಪ್ರೀತಿ ಎಂತದ್ದು ಅನ್ನೋದನ್ನ ನಾವು ನೋಡೋದಾದ್ರೆ, ಈ ಚೋಮನ ದುಡಿಯಲ್ಲಿ ಈ ಭೂಮಿ ಸ್ವಾಭಿಮಾನದ, ಹೆಮ್ಮೆಯ, ಸ್ವಾತಂತ್ರ್ಯದ ಸಂಕೇತ ಆಗಿ ಮೂಡ್ಬರುತ್ತೆ. ಸ್ವಾಭಿಮಾನ, ಹೆಮ್ಮೆ ಮತ್ತೆ ಸ್ವಾತಂತ್ರ್ಯದ ಸಂಕೇತ. ಏನು ಚೋಮನ ದುಡಿ ಸಾವಿರದ ಒಂಬೈನೂರ ಮೂವತ್ತ ಮೂರರಲ್ಲಿ ಪ್ರಕಟಗೊಂಡೋ, ಇದನ್ನ ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ಬಿ ವಿ ಕಾರಂತವರು ಒಂದು ದೃಶ್ಯ ರೂಪಕ್ಕೆ ತರ್ತಾರೆ. ಹಾಗಾದ್ರೆ ಈ ದೃಶ್ಯ ರೂಪಕ್ಕೆ ತಂದಂತ ಸಂದರ್ಭದಲ್ಲಿ ಸ್ವಾಭಿಮಾನ, ಹೆಮ್ಮೆ, ಸ್ವಾತಂತ್ರ್ಯದ ಸಂಕೇತವಾಗಿ ಬಂದಂತ ಈ ಒಂದು ಸಿನಿಮಾ ಅಂದ್ರೆ ಚೋಮನ ಪಾತ್ರದಲ್ಲಿ ಮೂಡ್ತಾ ಅದು ಸ್ವಾತಂತ್ರ್ಯ ಸಿಕ್ತ ಭೂಮಿಯ ಬಗ್ಗೆ, ಹೆಮ್ಮೆ ಸಿಕ್ತ ಭೂಮಿಯ ಬಗ್ಗೆ, ಸ್ವಾಭಿಮಾನ ಬಂತ ಚೋಮನಿಗೆ ಅಂತ ನೋಡೋದಾದ್ರೆ ಕೊನೆಗೆ ಈ ಒಂದು ಚೋಮನಿಗೆ ಭೂಮಿಯೇ ಸಿಗ್ಲಿಲ್ಲ ಅಂತಕ್ಕಂಥದ್ದು. ಎಷ್ಟೇ ಕಷ್ಟಪಟ್ಟರೂ ಆ ಊರಿನವರು, ಆ ಊರಿನ ಹಿರಿಯರು, ಒಡೆಯರು, ಆ ಊರಿನ ಮುಖಂಡರು ಇವನಿಗೆ ಭೂಮಿ ಸಿಗುವಂತೆ ನೋಡ್ಲೇ ಇಲ್ಲ. ಇವನು ಕೇಳ್ಕೊಳ್ತಾನೆ, ಒಂದ್ ಅಂಗೈ ಅಗಲ ಭೂಮಿ ನನಗಿದ್ರೆ ಅದರಲ್ಲಿ ನನ್ನದೇ ಆದ ಎತ್ತುಗಳಲ್ಲಿ ನಾನೇ ಬಿತ್ತಿ ಬೆಳೆದು ಹಸನು ಮಾಡಿ ತಿಂತೀನಿ, ಇದಷ್ಟು ನನಗೆ ಆಸೆ, ಇಷ್ಟೇ ನನಗೆ. ಆದ್ರೆ ಕೊನೆಗಿದು ಸಿಗೋದೇ ಇಲ್ಲ. ಹಾಗಾದ್ರೆ ಚೋಮನ ಆಸೆ ಈಡೇರೋದೇ ಇಲ್ಲ. ಭೂಮಿಯನ್ನ ನಂಬಿ ಅವನಿಗೆ ಆಸೆ ಈಡೇರಿಸ್ಕೊಳ್ಳೋಕ್ ಸಾಧ್ಯನೇ ಆಗಿಲ್ಲ, ಅದು ಕನಸಾಗೆ ಉಳಿದು ಬಿಡುತ್ತೆ. ಕೊನೆಗೆ ತನ್ನ ದುಡಿಯನ್ನ ಬಡಿಯುತ್ತಲೇ ತನ್ನ ಅಂತ್ಯವನ್ನ ಕಂಡುಕೊಬಿಡ್ತಾನೆ. Nambi Kettavarillavo Mannanu. ನೋಡಿ, ಲೇಖಕರು ಎಷ್ಟು ಚೆನ್ನಾಗಿ ತಗೊಂಡ್ ಬರ್ತಾರೆ. ಮುಂದುವರೆದು ಅಂದ್ರೆ ಚೋಮನ ದುಡಿಯ ಒಂದು ಚೋಮನನ್ನೇ ಮುಂದುವರಿದ ಪಾತ್ರಗಳನ್ನ ಮತ್ತು ಸೃಷ್ಟಿಸ್ತಾ ಹೋಗ್ತಾರೆ. ಮತ್ತೊಂದು ಸಿನಿಮಾವನ್ನ ತಗೊಂಡ್ ಬರ್ತಾರೆ, ಅದು ಜಿ ವಿ ಅಯ್ಯರ್ ನಿರ್ಮಿಸಿದ ಭೂದಾನ ಅಂತಕ್ಕಂಥದ್ದು. ಇದು ಸಾವಿರದ ಒಂಬೈನೂರ ಅರವತ್ತ ಎರಡರಲ್ಲಿ ಬರುತ್ತೆ. ಈ ಸಿನಿಮಾದಲ್ಲಿ ಕುಮಾರ ತ್ರಯರೇ ಅಂತ ಅನಿಸ್ಕೊಂಡಂತಹ ರಾಜ್ಕುಮಾರ್ ಅವರು, ಕಲ್ಯಾಣ್ ಕುಮಾರ್ ಅವರು ಮತ್ತು ಉದಯ್ ಕುಮಾರ್ ಅವರು ಆಕ್ಟ್ ಮಾಡಿದ್ದಾರೆ. ಈ ಮೂವರು ಅಂದ್ರೆ ಕುಮಾರ ತ್ರಯರು ಆಕ್ಟ್ ಮಾಡತಕ್ಕಂತ ಸಿನಿಮಾದಲ್ಲಿ ಒಂದು ಪಾತ್ರ ಬರುತ್ತೆ, ಅದು ದಾಸಣ್ಣನ ಪಾತ್ರ. ಅವನು ಮೂಲತಃ ದಲಿತನಾಗಿರ್ತಾನೆ. ಇಲ್ಲೂ ಕೂಡ ದಾಸಣ್ಣ ಭೂಮಿಯ ಬಗ್ಗೆ ಆಸೆಯನ್ನ ಹುಟ್ಟಿಸ್ಕೊಂಡಿರ್ತಾನೆ, ಭೂಮಿ ಸಿಗ್ಬೇಕು ಅಂತಕ್ಕಂತ ಒಂದು ಮನಸ್ಸನ್ನ ಹೊಂದಿರ್ತಾನೆ. ಆ ಸಂದರ್ಭದಲ್ಲಿ ಈ ಸಿನಿಮಾದಲ್ಲಿ ವಿನೋಬಾ ಅವರ ಒಂದು ಭೂದಾನ ಚಳುವಳಿಯನ್ನ ತಗೊಂಡು ಬರ್ತಾರೆ. ಆ ಹಿನ್ನೆಲೆಯಲ್ಲಿ ದಾಸಣ್ಣನಿಗೆ ಭೂಮಿಯೂ ಸಿಗುವಂತಾಗ್ತದೆ. ಆದ್ರೆ ಯಾರ್ಯಾರೋ ಕುತಂತ್ರದಿಂದಾಗಿ ಭೂಮಿ ಕಳ್ಕೊಳ್ತಾನೆ. ಇಲ್ಲೂ ಕೂಡ ನಂಬಿ ಕೆಟ್ಟವರಿಲ್ಲವೋ ಅನ್ನುವಂತ ಸಂದರ್ಭದಲ್ಲಿ ಇವನು ಕೂಡ ನಂಬಿ ಕೆಡ್ತಾನೆ. ಹಾಗಾದ್ರೆ ಈ ನಾಲ್ಕು ಘಟನೆಗಳಲ್ಲಿ ಅಂದ್ರೆ ಶಿವನಂಜೇಗೌಡರು, ಗೋಪಾಲಯ್ಯ, ಚೋಮ ಮತ್ತೆ ದಾಸಣ್ಣ, ಈ ನಾಲ್ಕು ಘಟನೆಗಳಲ್ಲಿ ಕಂಪ್ಲೀಟ್ ಭೂಮಿಯನ್ನ ನಂಬ್ಕೊಂಡು ಬಂದ್ರು ಸಿಗ್ಲೇ ಇಲ್ಲ. ಇದನ್ನ ಬಹಳ ಚೆನ್ನಾಗಿ ನಮ್ಗೆ ನಿರ್ಮಿಸ್ಕೊಟ್ಟಿದ್ದಾರೆ ರಘುನಾಥ ಚಾ ಅವರು ಅಂತಕ್ಕಂಥದ್ದು. ಹಾಗಾದ್ರೆ ಮಣ್ಣನ್ನ ಇವರಷ್ಟೇ ನಂಬಿ ಹಾಳಾದ್ರ ಅಥವಾ ಇನ್ಯಾರಾದ್ರೂ ಹೀಗೆ ಹಾಳಾದ್ರ ಅಂತ ನೋಡುವಂತ ಸಂದರ್ಭದಲ್ಲಿ ಭರತ ಚಕ್ರವರ್ತಿಯನ್ನ ಮತ್ತು ಅಲೆಕ್ಸಾಂಡರ್ನ ನಮ್ಗೆ ನೆನಪು ಮಾಡ್ಕೊಡ್ತಾರೆ ರಘುನಾಥ ಚಹಾ ಅವರು. ಹಾಗಾದ್ರೆ ಇವರನ್ನ ನೆನಪು ಮಾಡ್ಕೊಡ್ತಾನೆ, ಟಾಲ್ಸ್ಟಾಯ್ ಅವರ ಒಬ್ಬನಿಗೆ ಎಷ್ಟು ಭೂಮಿ ಬೇಕು ಅಂತಕ್ಕಂಥ ಕಥೆಯನ್ನ ನೆನಪು ಮಾಡ್ಕೊಡ್ತಾರೆ. ನೀವೇನಾದ್ರೂ ಟಾಲ್ಸ್ಟಾಯ್ ಅವರ ಒಬ್ಬನಿಗೆ ಎಷ್ಟು ಭೂಮಿ ಕತೆ ಓದ್ಲಿಲ್ಲ ಅಂದ್ರೆ ಓದಿ, ಬಹಳ ಚೆನ್ನಾಗಿದೆ. ಜೊತೆಗೆ ಈ ಟಾಲ್ಸ್ಟಾಯ್ ಅವರ ಒಂದು ಈ ಕಥೆಯನ್ನ ಎಲ್ ಗುಂಡಪ್ಪ ಅವರು ನಮ್ಗೆ ಕನ್ನಡಕ್ಕೆ ಬಹಳ ಅಚ್ಚುಕಟ್ಟಾಗಿ ಮಾಡ್ಕೊಟ್ಟಿದ್ದಾರೆ. ಯಾಕಿದನ್ನ ನೀವು ನೆನಪು ಮಾಡ್ತಾ ಇದ್ದೀರಿ ಅನ್ನೋದಾದ್ರೆ, ಇದೇ ಕಥೆಯನ್ನ ಆಧರಿಸಿ ಒಂದು ಸಿನಿಮಾ ರೆಡಿಯಾಗಿದೆ. ಆ ಸಿನಿಮಾ ಯಾವುದು ಅಂತ ನಾವು ನೋಡೋದಾದ್ರೆ, ನಿರ್ದೇಶಕ ಜಯಕೀರ್ತಿ ಅವರು ಈ ಟೋನಿ ಅಂತಕ್ಕಂತ ಒಂದು ಹೆಸರಿನಲ್ಲಿ ಒಂದು ಸಿನಿಮಾವನ್ನ ತಂದಿದ್ದಾರೆ. ಇದೇ ಕಥೆಯನ್ನ ಆಧಾರಿತ ಚಿತ್ರ ಅದು. ಹಾಗಾದ್ರೆ ಈ ಕಥೆಯಲ್ಲಿ ಇರ್ತಕ್ಕಂಥ ನಾಯಕ ಈ ಭೂಮಿಯನ್ನ ಕುರಿತಂತೆ ತನ್ನ ಒಂದು ಜಮೀನ್ದಾರರಿಗೆ ಅಂತ ಹೇಳಿದ್ರೆ ಭೂಮಿಯನ್ನ ಹೊಂದಿದ್ದವರಿಗೆ ಪ್ರಶ್ನೆಯನ್ನ ಮಾಡ್ತಾನೆ. ಏನಂತ? ಇಡೀ ಭೂಮಿ ನೀವೊಬ್ಬರೇ ಇಟ್ಕೊಂಡ್ರೆ ಹೇಗೆ, ನಾವು ಕೂಡ ಮನುಷ್ಯರಲ್ವಾ, ನಮಗೂ ಕೂಡ ಭೂಮಿ ಬೇಕಲ್ವಾ ಅಂತಕ್ಕಂತ ಮಾತನ್ನ ಹೇಳ್ತಾ ಹೋಗ್ತಾನೆ. ಆಗ ಆ ಒಂದು ಭೂಮಿಯನ್ನ ಹೊಂದಿರತಕ್ಕಂತ ಭೂ ನಾಯಕರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಹೌದಾ, ನಿಮ್ಗೂ ಭೂಮಿ ಬೇಕಾ, ಹಾಗಾದ್ರೆ ಒಂದ್ ಕೆಲಸ ಮಾಡಿ, ನೀವು ಇಲ್ಲಿಂದ ನಿಮ್ಮ ಇಚ್ಛೆ ಬಂದಷ್ಟು ಓಡಿ, ಓಡ್ತಾ ಇರಿ, ನಿಮ್ಗೆ ಎಷ್ಟು ಭೂಮಿ ಬೇಕೋ ಅಷ್ಟು ಓಡಿ, ಅಲ್ಲಿ ಒಂದು ಬಾವುಟವನ್ನ ನಡ್ರಿ, ಆನಂತರದಲ್ಲಿ ವಾಪಸ್ ಬನ್ನಿ. ಆದ್ರೆ ಒಂದು ಷರತ್ತು, ಸಂಜೆ ಸೂರ್ಯ ಮುಳುಗುವುದರ ಒಳಗಡೆ ನೀವು ಈ ಪಾಯಿಂಟ್ ಅನ್ನ ಮುಟ್ಟಬೇಕು. ಆಗ ಮಾತ್ರ ನೀವು ಎಷ್ಟು ದೂರ ಓದಿರೋ ಅಷ್ಟು ಭೂಮಿ ನಿಮ್ದಾಗುತ್ತೆ ಎಂಬುದಾಗಿ ಷರತ್ತನ್ನ ಹಾಕ್ತಾನೆ. ಆದ್ರೆ ಇಲ್ಲಿ ಭೂಮಿಯನ್ನ ಮೆಚ್ಕೊಂಡು ಭೂಮಿಯನ್ನ ಪ್ರೀತಿ ಮಾಡಿಕೊಂಡು ಓಡೋದಕ್ಕೆ ಆರಂಭ ಮಾಡಿದವರು ಮತ್ತೆ ಬಂದು ತಲುಪಲಾರದೆ ಸಾವನ್ನಪ್ತಾರೆ. ಹಾಗಾದ್ರೆ ಎಲ್ಲೋ ಒಂದ್ ಕಡೆ ಈ ಲಿಯೋ ಟಾಲ್ಸ್ಟಾಯ್ ಅವರು ಬರೆದಂಥ ಕಥೆಯ ನಾಯಕ ಹೇಗೆ ಕೇವಲ ಆರು ಅಡಿಯಲ್ಲಿ ಮಾತ್ರ ದಫನ್ ಆಗ್ತಾನೋ, ಇಲ್ಲೂ ಅದೇ ಸ್ಟೋರಿಯನ್ನ ಕಟ್ಕೊಡ್ತಾರೆ ಟೋನಿ ಸಿನಿಮಾದಲ್ಲಿ. ಹಾಗಾದ್ರೆ ಭೂಮಿಯನ್ನ ನಂಬ್ಕೊಂಡು ಹೋದವ್ರ ಕತೆ ಏನಾಗ್ತಾ ಇದೆ? ಇದು ನಮ್ಗೆ ನಮ್ ಮುಂದೆ ಕಾಡುವ ಪ್ರಶ್ನೆ ಆಗಿದೆ. ಪ್ರೀತಿ ವೀಕ್ಷಕರೇ, ಇದೆಲ್ಲ ಸಿನಿಮಾಗಳ ಕತೆ ಅಂತ ನೀವು ಹೇಳ್ಬೋದು. ವಾಸ್ತವದ ಒಂದು ಕಥೆಯನ್ನ ರಘುನಾಥ ಚಹಾ ಅವರು ನಮ್ಗೆ ಇಲ್ಲಿ ಕಟ್ಕೊಡ್ತಾರೆ. ಅದನ್ನ ಹೇಳ್ತೀನಿ ಬನ್ನಿ. ಏನು, ಈ ಕುಡುಬಿ ಪದವಿ ಅಂತಕ್ಕಂಥ ಒಂದು ಊರು, ಅದು ಮಂಗಳೂರಿನ ಬಜ್ಜೈ ಬಳಿ ಇರ್ತಕ್ಕಂಥ ಒಂದು ಊರು ಕುಡುಬಿ ಪದವಿ ಅಂತ. ಅಲ್ಲಿ ಒಬ್ಬ ವ್ಯಕ್ತಿ ಇದ್ನಂತೆ, ಅವನ ಹೆಸರು ಗಿರಿಯಗೌಡ ಅಂತ. ಆ ಗಿರಿಯಗೌಡನ ಬದುಕನ್ನ ವಾಸ್ತವದಲ್ಲಿ ಭೂಮಿಯನ್ನ ನಂಬಿ ಹಾಳಾದವರು ಈ ಹಿನ್ನೆಲೆಯಲ್ಲಿ ಕಟ್ಕೊಡ್ತಾರೆ. ಈ ಒಂದು ವಿಚಾರವನ್ನ ಕೋಡಿಬೆಟ್ಟು ರಾಜಲಕ್ಷ್ಮಿಯವರು ತನ್ನ ಬರಹದಲ್ಲಿ, ಅಂದ್ರೆ ಮರಳಿ ಮಣ್ಣಿಗೆ ಚೋಮ ಅಂತಕ್ಕಂಥ ಬರಹದಲ್ಲಿ ಬರ್ಕೊಂಡಿದ್ದಾರಂತೆ. ಅದನ್ನ ರಘುನಾಥ ಚಾ ಅವರು ನಮಗ್ ಕೊಡ್ತಾ ಹೋಗ್ತಾರೆ. ಏನಿದು ಕುಡುಬಿ ಪದವಿಯ ಗಿರಿಯಗೌಡರ ಕತೆ ಏನು ಅಂತ ನೋಡುವುದಾದ್ರೆ, ಕುಡುಬಿ ಪದವಿಯ ಈ ಗಿರಿಯಗೌಡರು ಆ ಸುಮಾರು ಒಂದು ಎಕರೆ ಜಮೀನನ್ನ ಹೊಂದಿ ತನ್ನ ಜೀವನವನ್ನ ಮಾಡ್ತಾ ಇದ್ದಂತವ್ರು. ಭೂಮಿ ಅಂದ್ರೆ ಪ್ರೀತಿ ಇವರಿಗೆ, ಬಹಳ ಪ್ರೀತಿ. ಆ ಒಂದು ಎಕರೆ ಜಮೀನಲ್ಲೇ ಆ ಇವರು ತನ್ನ ಪ್ರೀತಿ ಪಾತ್ರರಿಗೆ ಒಂದಷ್ಟು ಕೂಡ ಕೊಟ್ಟಿದ್ರಂತೆ. ಆ ಒಂದಷ್ಟು ಕೂಡ ಕೊಟ್ಟುಕೊಂಡು ಇರುವ ಭೂಮಿಯಲ್ಲೇ ತಾನು ಕೃಷಿಯನ್ನ ಮಾಡ್ತಿದ್ರು. ಎಷ್ಟು ಪ್ರೀತಿ ಅಂತ ಹೇಳಿದ್ರೆ, ಕೈಯಾರೆ ನೀರುಣಿಸೋದು ಆ ಭತ್ತದ ಒಂದು ಗಿಡಗಳಿಗೆ, ಆ ಒಂದು ತರಕಾರಿಗಳನ್ನು ಬೆಳೆದ್ರೆ ತಾನೇ ಕುಳಿತು ಅವುಗಳಿಗೆ ನೀರುಣಿಸಿ ತರಕಾರಿಗಳನ್ನು ಬೆಳೆಯೋದು, ತಾನು ಬಳಸ್ಕೊಳ್ಳೋದು, ಮಾರುಕಟ್ಟೆಗಳಿಗೆ ಹಾಕೋದು, ಈ ತರ ಭೂಮಿ ಅಂದ್ರೆ ಬಹಳ ಪ್ರೀತಿ. ಇದ್ದು ಒಂದು ಅಂಗೈಲ ಅಷ್ಟಗ್ಲ ಭೂಮಿಯನ್ನ ಬಹಳ ಪ್ರೀತಿಯಿಂದ ನೋಡ್ಕೊಂಡು ತನ್ನ ಜೀವನವನ್ನ ಸಾಕ್ತಿರ್ತಾರೆ. ಆದ್ರೆ ಮಂಗಳೂರಿಗೆ ಎಸ್ ಸಿ ಜೆಡ್ ಬರುತ್ತೆ, ಸ್ಪೆಷಲ್ ಎಕನಾಮಿಕ್ ಝೋನ್. ಈ ಮಂಗಳೂರಿಗೆ ಎಸ್ ಸಿ ಜೆಡ್ ಬಂದಂತ ಸಂದರ್ಭದಲ್ಲಿ ಸರ್ಕಾರದವರು ಆ ಭಾಗದ ಭೂಮಿಯನ್ನ ಅಕ್ವೈರ್ ಮಾಡ್ಕೋತಾರೆ. ಅಕ್ವೈರ್ ಮಾಡ್ಕೊಳ್ಳುವಾಗ ಗಿರಿಯಗೌಡರಿಗೆ ಕೊಡೋಕೆ ಇಷ್ಟ ಇಲ್ಲ. ಇವರು ಕೃಷಿ ಭೂಮಿ ನನಗೆ ಬೇಕು, ನಾನು ಕೊಡೋದಿಲ್ಲ ಅಂತಾರೆ. ಆದ್ರೆ ಊರಿನ ಎಲ್ಲಾ ಹಿರಿಯರು ಕೊಟ್ಟಂತ ಸಂದರ್ಭದಲ್ಲಿ ಇವರನ್ನೂ ಒಪ್ಪಿಸ್ತಾರೆ. ನೋಡಿ ಗಿರಿಯಗೌಡ್ರೆ, ನಿಮ್ಗೆ ಖಂಡಿತ ನಾವು ಕೃಷಿಯ ಭೂಮಿಯನ್ನೇ ಬೇರೆ ಕಡೆ ಕೊಡ್ತೀವಿ, ನೀವು ಈ ಜಾಗವನ್ನ ಎಸ್ ಸಿ ಜೆಡ್ಗೆ ಬಿಟ್ಕೊಡಿ ಅಂತಾರೆ. ಆಗ ಭೂಮಿಯನ್ನ ಕೊಡ್ತಾರಲ್ಲ ಅನ್ನೋ ಪ್ರೀತಿಗೆ ಬಿಟ್ಕೊಡ್ತಾರೆ. ದುರಂತ ಏನು ಗೊತ್ತಾ, ಆ ಭೂಮಿ ಇವರಿಗೆ ಸಿಗೋದೇ ಇಲ್ಲ. ಇಲ್ಲಿ ಹೇಳಲಾಗುತ್ತೆ, ಇವರು ಫೆಬ್ರವರಿ ಇಪ್ಪತ್ತ ಆರು ಎರಡ್ ಸಾವಿರದ ಹದಿನೇಳರಲ್ಲಿ ಮರಣವನ್ನ ಹೊಂದ್ತಾರೆ. ಆದ್ರೆ ಇವ್ರಿಗೆ ಭೂಮಿ ಸಿಕ್ಕೋದೇ ಇಲ್ಲ. ಭೂಮಿ ಸಿಗದೆ ತನ್ನ ಜೀವಮಾನವನ್ನ ಮುಗಿಸ್ಕೊಂಡು ಹೋಗ್ಬಿಡ್ತಾರೆ. ಇವ್ರ ಬದುಕು ಹೇಗಿತ್ತಂತೆ ಅಂತ ಹೇಳಿದ್ರೆ, ಈ ಭೂಮಿ ಕೊಡ್ತಾರೆ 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 ಅಂತ ಹೇಳಿ ಬಹುತೇಕವಾಗಿ ಇವರು ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವ್ರನ್ನ, ಯಡಿಯೂರಪ್ಪ ಅವ್ರನ್ನ, ಕುಮಾರಸ್ವಾಮಿ ಅವ್ರನ್ನ ಭೇಟಿ ಆಗ್ತಾರೆ. ನನಗೆ ಈಗ ಒಂದು ಭೂಮಿ ಕಳೆದೋಗಿದೆ, ಕೃಷಿ ಭೂಮಿ ಕೊಡ್ತೀನಿ ಅಂತ ಹೇಳಿದ್ದಾರೆ, ಕೊಡಿಸ್ಕೊಡಿ ಅಂತ. ಆದ್ರೆ ಈ ರಾಜಕೀಯ ನಾಯಕರ ಕೈಲೂ ಕೂಡ ಕೊಡಿಸಿಕೊಡೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಭೂಮಿ ಕೊನೆಗೂ ಸಿಕ್ಕೋದೇ ಇಲ್ಲ. ನಂತರದಲ್ಲಿ ಇವರಿಗೆಲ್ಲ ಆ ಊರಿನ ಮುಖಂಡರೆಲ್ಲ ಸೇರ್ಕೊಂಡು ನಿಮ್ಗೊಂದು ಪದವಿ ಕೊಡ್ತೀವಿ, ನಮ್ಮ ಸಮುದಾಯದ ಪದವಿ, ಅದು ಗಾಡಿಯ ಅಂತಕ್ಕಂಥ ಪದವಿ ಕೊಡ್ತೀವಿ, ನೀವು ಯಾಕೆ ಇಷ್ಟೊಂದು ಭೂಮಿಗಾಗಿ ಇದು ಮಾಡ್ತೀರಾ, ಮಾಡ್ಕೊಂಡು ಹೋಗಿ ಏನೋ ಜೀವನ ಎಂಬುದಾಗಿ ಹೇಳ್ತಾರೆ. ಆದ್ರೆ ಸ್ವಾಭಿಮಾನಿಯಾದಂಥ ಈ ಒಂದು ಗಿರಿಯಗೌಡರು ಆ ಪದವಿಯನ್ನ ನಿರಾಕರಿಸ್ತಾರೆ, ನನಗ್ ಬೇಡ ಅಂತಾರೆ. ಎಷ್ಟು ಸ್ವಾಭಿಮಾನಿ, ಬರೀ ಭೂಮಿಯನ್ನೇ ನಂಬ್ಕೊಂಡು ಬದುಕ್ತಿದ್ದಂಥವ್ರು ಒಂದಕ್ಕೆ ಎಕ್ಸಾಂಪಲ್ ಇದೆ. ಇವ್ರಿಗೆ ಬ್ಯಾಂಕಲ್ಲಿ ಸಾಲ ಇತ್ತಂತೆ. ಆ ಸಂದರ್ಭದಲ್ಲಿ ಬ್ಯಾಂಕ್ನವರು ನಿಮ್ಗೆ ಸಹಿ ಬೇಕು ಹಾಕಿ ಅಂದ್ರಂತೆ. ಇವ್ರು ಒಂದು ಸಹಿಯನ್ನ ಹಾಕ್ತಾರೆ. ಸಹಿ ಹಾಕದ ಮೇಲೆ ಇವರ ಅಕೌಂಟ್ಗೆ ಒಂದು ದೊಡ್ಡ ಮೊತ್ತದ ಅಮೌಂಟ್ ಬಂದು ಬೀಳುತ್ತೆ. ಇದು ಪರಿಹಾರದ ಹಣ ಆಗಿರುತ್ತೆ.
ಭೂಮಿ ಕೊಡ್ತೀನಿ ಅಂತ ಹೇಳಿ ಸರ್ಕಾರ ಪರಿಹಾರವನ್ನು ಕೊಟ್ಟಿರುತ್ತೆ. ಆದ್ರೆ ಗೊತ್ತಾದಂತ ಸಂದರ್ಭದಲ್ಲಿ ಗಿರಿಯಗೌಡರು ಆ ಪರಿಹಾರದ ಹಣವನ್ನ ಮುಟ್ಟು ನೋಡೋದಿಲ್ಲ. ಎಂಥ ಸ್ಥಿತಿಯಲ್ಲಿ ಮುಟ್ಟು ನೋಡಲ್ಲ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಅನ್ನು ಕೊಡ್ತಾರೆ. ಅವ್ರಿಗೆ ಕಣ್ಣಿನ ಶಸ್ತ್ರಚಿಕಿತ್ಸೆ ಆಯ್ತಂತೆ. ಆ ಸಂದರ್ಭದಲ್ಲಿ ಹಣ ಬೇಕಾಗಿತ್ತಂತೆ. ಆದ್ರೆ ಅಕೌಂಟ್ ಅಲ್ಲಿದ್ದ ಹಣವನ್ನ ತೆಗಿಲೇ ಇಲ್ಲ. ಆ ಹಣ ನನಗ್ ಬೇಡ, ಭೂಮಿ ಅಷ್ಟೇ ಬೇಕು ಅಂತಕ್ಕಂಥ ಅಗಾಧವಾದ ಪ್ರೀತಿಯನ್ನ ಭೂಮಿ ಬಗ್ಗೆ ಹೊಂದಿದ್ದವರು. ಆ ಜೊತೆಗೆ ಅಷ್ಟು ಸ್ವಾಭಿಮಾನಿ ಕೂಡ. ಎಂಥ ದುಃಖದ ಸನ್ನಿವೇಶ ಅಂದ್ರೆ, ಇವರ ಇಳಿಯ ವಯಸ್ಸಿನಲ್ಲಿ, ಅಂದ್ರೆ ಸಾಯೋದಕ್ಕಿಂತ ಮುಂಚೆ ಇವರ ಇಳಿಯ ವಯಸ್ಸಿನಲ್ಲಿ ಇವರು ಆ ಕರಿಬೇವಿನ ಸೊಪ್ಪಿನ ಕಂತೆಗಳನ್ನ ಈ ಮಾರುಕಟ್ಟೆಗೆ ಮಾರಿ ಜೀವನವನ್ನ ಮಾಡಿದ್ರಂತೆ. ನೋಡ್ರಿ, ಭೂಮಿಯನ್ನ ಬೇರೆಯವರು ಕೊಟ್ಟು, ಭೂಮಿಯನ್ನ ಸರ್ಕಾರಕ್ಕೆ ಕೊಟ್ಟು ಈ ಕರಿಬೇವಿನ ಕಂತೆಗಳನ್ನ ಹೊತ್ಕೊಂಡೋಗಿ ಸಂತೆನಲ್ಲಿ ಮಾರಿ ಜೀವನವನ್ನು ಮಾಡ್ಬೇಕಾದಂತ ಸನ್ನಿವೇಶ ಈ ಭೂಮಿಯನ್ನ ನಂಬ್ಕೊಂಡವ್ರಿಗೆ ಬಂತು. ಇದನ್ನ ರಘುನಾಥ ಚಾ ಅವರು ಈ ಕಥೆಯ ಮೂಲಕ, ಕೋಡಿಬೆಟ್ಟಿ ರಾಜಲಕ್ಷ್ಮಿ ಅವರು ಬರ್ದ್ರಲ್ಲ, ಆ ಕಥೆಯ ಮೂಲಕ ನಮ್ಗೆ ಕಟ್ಕೊಡ್ತಾ ಹೋಗ್ತಾರೆ ಅಂತಕ್ಕಂಥದ್ದು. ಪ್ರೀತಿಯ ವೀಕ್ಷಕರೇ, ಇದರ ಮುಂದುವರೆದ ಭಾಗವನ್ನು ನಾನು ಮತ್ತೊಂದು ಭಾಗದಲ್ಲಿ ನಿಮ್ಗೆ ಹೇಳ್ಕೊಡ್ತೀನಿ. ವಿಡಿಯೋ ತುಂಬಾ ಲಾಂಗ್ ಆಗೋದ್ರಿಂದ ನಾನು ಈ ವಿಡಿಯೋಗಳನ್ನ ಭಾಗ ಭಾಗ ಮಾಡಿರ್ತೀನಿ, ಅವುಗಳನ್ನ ನೀವು ನೋಡಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಈ ವಿಡಿಯೋ ಎಷ್ಟೋ ಜನಕ್ಕೆ ಬೇಕಾಗಿರುತ್ತೆ, ಶೇರ್ ಮಾಡಿ. ಜೊತೆಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮಾಡಿ. ಮತ್ತೆ ಯಾವ ಯಾವ ಚಾಪ್ಟರ್ ನಿಮ್ಗೆ ಬೇಕು ಅಂತಕ್ಕಂಥದ್ದನ್ನು ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ನಾನು ಆ ಚಾಪ್ಟರ್ಗಳನ್ನ ವಿಡಿಯೋ ಮಾಡಿ ನಿಮಗೆ ಕೊಡುವ ಪ್ರಯತ್ನವನ್ನ ಮಾಡ್ತೇನೆ. ಇದಿಷ್ಟು ಇವತ್ತಿನ ಇನ್ಫಾರ್ಮೇಶನ್ ಆಗಿತ್ತು. ಮತ್ತೊಂದು ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ.